ಯಾವ ರೀತಿ ಸದೃಢವಾಗಿದ್ದಾರೆ ಇವರು, ಯಾವ ಯಾವ ಮಾಪ್ನಲ್ಲಿ ಯಾವ್ಯಾವ ರೀತಿ ಜನಗಳ ಮೇಲೆ ತೆರಿಗೆಗಳನ್ನು ವಿಧಿಸಿ ಸರ್ಕಾರದ ಖಜಾನೆ ತುಂಬಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇವತ್ತು ನೀವೇ ನೋಡ್ತಾ ಇದ್ದೀರಿ, ನಮ್ಮ ಬೆಂಗಳೂರು ಮೆಟ್ರೋ ಕೇಂದ್ರ ಸರ್ಕಾರದ ಮೇಲೆ ಬೊಟ್ಟು ತೋರಿಸ್ತಾರೆ. ಇವರು ರೆಕಮೆಂಡ್ ಮಾಡಿರೋದು ಕೇಂದ್ರ ಸರ್ಕಾರಕ್ಕೆ. ಇಲ್ಲಿಂದ ಕೇಂದ್ರ ಸರ್ಕಾರ ಆ ರೇಟನ್ನು ನಿಗದಿ ಮಾಡೋದಾದರೆ ಇವತ್ತು ದೇಶದಲ್ಲಿ ಹಲವಾರು ರಾಜ್ಯಗಳಲ್ಲಿ ಇದೇ ಮೆಟ್ರೋ ಓಡ್ತಾ ಇದೆಯಲ್ಲ, ಅಲ್ಲಿ ಯಾತಕ್ಕೆ ಜಾಸ್ತಿ ಮಾಡಿಲ್ಲ? ಕರ್ನಾಟಕದಲ್ಲಿ ಮಾತ್ರ ಯಾಕೆ ಜಾಸ್ತಿ ಮಾಡಿದ್ರು? ಪ್ರತಿನಿತ್ಯ ಮೆಟ್ರೋ ಉಪಯೋಗ ಮಾಡ್ತಕ್ಕಂಥ ಪ್ರಯಾಣಿಕರು ಕಳೆದ ಒಂದು ವಾರದಿಂದ ನಿರಂತರವಾಗಿ ಸರ್ಕಾರದ ಈ ಒಂದು ದರ ಹೆಚ್ಚಿಗೆ ವೆಚ್ಚವನ್ನು ಏರಿಕೆ ಮಾಡಿರ್ತಕ್ಕಂಥದ್ರ ಬಗ್ಗೆ ಪ್ರತಿನಿತ್ಯ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಜಾಣಕಿವಿಡು ನಾನು ಹೇಳಿದ್ದೇನೆ ಪರಿಶೀಲನೆ ಮಾಡಿ ಅಂತ ಹೇಳ್ತಾರೆ ಮುಖ್ಯಮಂತ್ರಿಗಳು. ಬಸ್ ದರ ಎಲ್ಲಿಗೆ ಏರಿಸಿದ್ರು? ಈಗ ಹಾಲಿನ ದರವೂ ಏರಿಸ್ತಾರಂತೆ, ನೀರಿನ ದರವೂ ಏರಿಸ್ತಾರಂತೆ. ಇದರಿಂದ ಆರ್ಥಿಕ ಶಕ್ತಿ ವೃದ್ಧಿ ಮಾಡ್ಕೋತಾರ? ಜನಗಳ ಕಿಸೆಗೆ ಕೈ ಹಾಕಿ ಇವತ್ತು ಎಷ್ಟು ಬಾರಿ ಮದ್ಯದ ರೇಟನ್ನು ಜಾಸ್ತಿ ಮಾಡಿದ್ರು ಈ ಸರ್ಕಾರ ಬಂದ ನಂತರ. ಇದು ಇವರ ಆರ್ಥಿಕ ಶಕ್ತಿನ? ಡೆವಲಪ್ಮೆಂಟ್ ಏನಿದೆ? ಒಂದೊಂದು ಕ್ಷೇತ್ರಕ್ಕೆ 180 ಕ್ಷೇತ್ರಕ್ಕೆ 10 ಕೋಟಿ ಹಣ ಕೊಟ್ಟಿರೋದು ಬಿಟ್ಟರೆ 2 ವರ್ಷದಲ್ಲಿ ಯಾವ ಕಾರ್ಯಕ್ರಮಕ್ಕೆ ದುಡ್ಡು ಕೊಟ್ಟಿದ್ದಾರೆ? 10 ಕೋಟಿ ಸಾಕ 2 ವರ್ಷಕ್ಕೆ ಡೆವಲಪ್ಮೆಂಟ್ಗೆ ಅಂತ ವಿಧಾನಸಭಾ ಕ್ಷೇತ್ರಗಳಿಗೆ? ಆರ್ಥಿಕವಾಗಿ ಸದೃಢವಾಗಿದ್ದೀವಿ ಅಂತಾರೆ. ನೀವು ಆರ್ಥಿಕವಾಗಿ ಸದೃಢವಾಗಿದ್ದರೆ ಪ್ರತಿ ತಿಂಗಳು ನಿಮ್ಗೆ ಗ್ಯಾರಂಟಿ ಹಣ ಕೊಡೋಕ್ಕೇನು ತೊಂದರೆ ನಿಮಗೆ? 3 3 ತಿಂಗಳು 4 ತಿಂಗಳು ಯಾತಕ್ಕೆ ಹಣ ಕೊಡ್ತಾ ಇಲ್ಲ? ಇವತ್ತು ನೋಡಿದೆ ಪತ್ರಿಕೆಯಲ್ಲಿ, ಯಾವುದೋ ನಿಮ್ಮ ಗೃಹಜ್ಯೋತಿ KEBದು ಪವರ್ ಸೆಕ್ಟರ್ನಲ್ಲಿ ಗ್ರಾಹಕರಿಂದ ನಾವು ದುಡ್ಡು ಬಿಲ್ನ ವಸೂಲಿ ಮಾಡ್ತೀವಿ, ಆಮೇಲೆ ಬೇಕಾದ್ರೆ ಗ್ರಾಹಕರಿಗೆ ಸರ್ಕಾರ ರಿಯಂಬರ್ಸ್ ಮಾಡಲಿ ಅಂತೇಳಿ ಈಗಾಗಲೇ ಪ್ರಪೋಸಲ್ ಕೊಟ್ಟಿದ್ದಾರೆ ಅಂತೇಳಿ ಇವತ್ತು ಪತ್ರಿಕೆಯಲ್ಲಿ ದೊಡ್ಡ ಆರ್ಟಿಕಲ್ಲೇ ಇದೆ. ಇವತ್ತು ಪವರ್ ಸೆಕ್ಟರ್ನಲ್ಲಿ 40,000 ಕೋಟಿ ಸಾಲದ ಹೊರೆ ಹೊರಿಸಿದ್ದಾರೆ, 40,000 ಕೋಟಿ.